ಚಿಂತೆ ತಿಳ್ಕೊಬೇಡ್ರಿ ನೀವು. ತಂದಿಗೂ ಚಿಂತೆ ಇರ್ತೈತಿ. ತಾಯಿಗೆ ಮಕ್ಕಳ ಬಗ್ಗೆ ಚಿಂತೆ ಇದ್ರೆ ತಂದಿಗೆ ಇಡೀ ಮನೆತನದ ಬಗ್ಗೆ ಚಿಂತೆ ಇರ್ತೈತ್ರಿ. ತಂದೆ ತಾಯಿ ಒಂದು ನಾಣ್ಯದ ಎರಡು ಮುಖ ಇದ್ದಂಗ, ತಂದೆ ತಾಯಿ ಒಬ್ಬ ಮನುಷ್ಯನ ಎರಡು ಕಣ್ಣಿದ್ದಂಗ, ತಂದೆ ತಾಯಿ ಒಂದು ಬಂಡಿ ಎರಡು ಗಾಲಿದ್ದಂಗ. ಇಂಥ ತಂದೆ ತಾಯಿ ಇದ್ರು ಮಕ್ಕಳಿಗೆ ಜಲ್ದಿ ಮದುವೆ ಮಾಡೋದಿಲ್ಲ ಯವ್ವ ಅಪ್ಪ. ಕಾರಣ ತಂದೆ ತಾಯಿಗೆ ಮಕ್ಕಳ ಮಕ್ಕಳ ರೀ ಬಸಣ್ಣ, ನಿಮ್ ಮಗಳಿಗೆ ಮದುವೆ ಮಾಡಬಾರ್ದೇನ್ರಿ? ಏನ್ ಮಾತಾಡ್ತೀರಿ ಸಿದ್ದಪ್ಪಣ, ನಮ್ಮ ಹುಡುಗ ಇನ್ನೂ ಕೂಸಲ್ಲ ಏನ್ರಿ ಅಂತ. ಅವ ಇನ್ನೊಂದು ಕೂಸಿನ ಕೊಡಕ್ ತಯಾರಾಗಿರ್ತಾನೆ. ರೀ ಶಾಂತಕ್ಕ, ನಿನ್ನ ಮಗಳಿಗೆ ಮದುವೆ ಮಾಡಬಾರ್ದೆ? ಏನ್ ಮಾತಾಡ್ತೀರಿ ರಾಜಕ್ಕ, ನನ್ನ ಮಗಳು ಇನ್ನೂ ಸಣ್ಣ ಐತಲ್ಲ. ಇಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಮಗಳ ಆಸೆ ಆಕಾಂಕ್ಷೆ ಏನು, ಅವಳ ಕನಸುಗಳೇನು? ಈ ಹಾಡನ್ನು ನಾನು 1973ರಲ್ಲಿ ಬರೆದಿರ್ತಕ್ಕಂಥ ಒಂದು ಹಾಡಿದು. 73ರೊಳಗೆ ಬಹಳ ಮಜಾ ಮಜಾ ಹಾಡ ಬರೆದ್ರಿ ನಾನು. ಕಲಿತ ಹುಡುಗಿ, ಕಣ್ಣೀರಿನ ಕತೆ, ಮಾವನಿನ ಮಗಳ ತರೇನತಿ, ಸಂಗವಕ್ಕನ ಮುದ್ದಿನ ಸೊಸೆ ಬಸಿರಾದ ಸುದ್ದಿ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ಹೆಣ್ಣಿನ ಬಾಳೆಯಾಗ ಯವ್ವ, ಒಂದು ಎರಡು. ನಿಮ್ಗೆ ಹೇಳ್ತೇನ್ರಿ, ಸಮಗ್ರ ಕರ್ನಾಟಕದಲ್ಲಿ ಒಬ್ಬ ನಿಮ್ಮ ಮನುಷ್ಯ, ಬಿಜಾಪುರದ ಜಿಲ್ಲಾ ವ್ಯಕ್ತಿ ಸಮಗ್ರ ಕರ್ನಾಟಕದಲ್ಲಿ ಒಬ್ಬ ಆರ್ಟಿಸ್ಟ್ ಆಗಿದ್ದ. ಕಾರಣ ಒಂದು ಅರ್ಥ ಮಾಡ್ಕೊಳ್ರಿ ನೀವು, ನಾವು ಎಷ್ಟು ಮೂರ್ಖರದೀವಿ ಅಂತಂದ್ರೆ, ನಾನು ಬೆಂಗಳೂರಿಗೆ ಹೋಗಿ 40 ವರ್ಷ ಆತರಿ, ಕರೆಕ್ಟ್ 40 ವರ್ಷ. ಆದ್ರೆ 40 ವರ್ಷ ಆದ್ರೂ ಇನ್ನು ನಾ ಹೆಂಗದನೋ ಉತ್ತರ ಕರ್ನಾಟಕದ ಮನುಷ್ಯ ನಂಗ ಅದನ. ಒಂದ್ ಚೂರೇ ಬೆಂಗಳೂರಂಗ್ ಬರ್ತೈತೆ ನೋಡ್ರಿ ನನ್ನ ಬಾಯಿಂದ. ಕಾರಣ ಏನಂತಂದ್ರೆ, ನಮ್ಮ ಭಾಷೆಗೆ, ನಮ್ಮ ಉತ್ತರ ಕರ್ನಾಟಕದ ಈ ಮಾತಿಗಿರ್ತಕ್ಕಂಥ ತಾಕತ್ತು ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ರಿ. ಒಂದೀಟ್ ಬೆಂಗಳೂರಿಗೆ ಹೋಗಿ ಒಂದ್ 3-4 ತಿಂಗಳು ಇದ್ರೆ, 3-4 ತಿಂಗಳು ಬೇಡ, 5-6 ದಿವಸ ಹೋಗಿ ಬಂದ್ರಂದ್ರ ಏನ್ ಬೆಂಗಳೂರಿಗೆ ಹುಟ್ಟಿದವರಂಗ ಮಾತಾಡ್ತಾರೆ. ಹಿಂಗಾಗಿ ನಾ ಯಾಕೆ ಈ ಮಾತು ಹೇಳ್ತೇನಂತಂದ್ರೆ, ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ಬಿಜಾಪುರ ಜಿಲ್ಲೆಯಲ್ಲಿ ಎಸ್ಪೆಷಲಿ ನಾನು ನೋಡಿನ ಬೇಕಾದಷ್ಟು ಊರ, ಆದ್ರೆ ಹೊರನಾಡದಂತ ಊರು ಒಟ್ಟ ನೋಡಿಲ್ಲ.
ಕಾರಣ ಹೇಳ್ತೀನಿ ಕೇಳ್ರಿ, ಕಾರಣ ಹೇಳ್ತೀನಿ ಕೇಳ್ರಿ.
ನೀವು ಅನಕ ಹಚ್ಚಕ್ಕೆ ಬರ್ರಿ.
ಏನಂತಂದ್ರೆ ಇಲ್ಲಿ ಎಷ್ಟು ಜನ ಕಲಾವಿದರಿದ್ದಾರೋ, ಮನೆ ಮನೆಗೆ ಕಲಾವಿದರಿದ್ದಾರೆ.
ಅಣ್ಣ, ಇನ್ನೊಂದಿಟ್ಟು ಆಚೆ ಕೇಬಲ್ ತಾನಿ ಆದ್ರೆ ಬಿಡ.
ಮನೆ ಮನೆ ಕಲಾವಿದರಿದ್ರು ಅವರಲ್ಲಿರ್ತಕ್ಕಂಥ ತಾಳ್ಮೆ ಅದು ಎಷ್ಟು ವಿಚಿತ್ರ ಆಗತ್ತೆ ಅಂತಂದ್ರೆ, ಒಬ್ಬ ವ್ಯಕ್ತಿಯ ಒಂದು ವಿದ್ವತ್ವವನ್ನು ನೋಡ್ಬೇಕಂದ್ರೆ ಅದನ್ನ ತಾಳ್ಕೊಳ್ಬೇಕಾಕತಿ, ನೋಡತಕ್ಕ ಸಮಾಧಾನ ಇರಂಗಿಲ್ಲ.
ನಾ ಕೇಬಲ್ ಹಿಡಿತೀನಿ ಬಿಡ. ನಾನು ಮಾಡ್ದ ಫೋಟೋಗ್ರಾಫರ್ ಅದನ್ನ ಬಿಡ. ನಾ ಕೇಬಲ್ ಹಿಡಿತೀನಿ ಬಿಡ, ಈಚೆ ಕೊಡ್ತೀನಿ ಅದು. ಬಾ ಈಚೆ ಬಾ. ಏ ಯೂಟ್ಯೂಬ್ನಾಗ ನಾವು ಲೈವ್ ಹಾಕ್ಲತ್ತೀವ, ನಾವು ಲೈವ್ ಹಾಕ್ಲತ್ತೀವ, ಬಾ ಈಚೆಗೆ ಬಾ ಹೇಳ್ತೀನಿ.
ಆದ್ರೆ ಇಲ್ಲಿಯ ಒಂದು ಈ ಹೊನವಾಡದ ವಿಚಿತ್ರ ಏನಂತಂದ್ರೆ, ಸಾಂಸ್ಕೃತಿಕವಾಗಿ ಈ ಹೊನವಾಡ ಬಹಳ ಮುಂದುವರೆದೈತಿ.
ಇಲ್ಲಿಗಾರ ಕುರ್ಚಿ ಬೇಕು. ನಾನು ಫೋಟೋಗ್ರಾಫರ್ ಅದನ್ನ, ಅವ್ರಿಗೆ ಗೊತ್ತೈತೆ ಮಾಜಿ.
ಕಾರಣ ಏನಂತಂದ್ರೆ, ತಮ್ಮ ಸಿಡಿ ಸಿಟಿ ಹುಡುಗಿನ ಇಲ್ಲ, ನಾನು ನೋಡಿ ಹೆಂಗ್ ಹೊಡಿತೀನಿ ನನ್ನ ಮುದುಕನ್ನ.
ನಿಮ್ ಮುಂದೆ ಬರ್ಬೇಡ ಒಟ್ಟ, ಅಲ್ಲಿ ಕುಂಡ್ರ ಆದ್ರ.
ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಇಲ್ಲಿಯ ಯುವಕರಿಗೆ ಸಂಸ್ಕೃತಿಯ ಬಗ್ಗೆ ಬಹಳ ಪ್ರೀತಿ ಐತಿ.
ಬರಂಗಿಲ್ಲ ಕ್ಯಾಮ್ರಾ.
ಕಾರಣ ಏನಂತಂದ್ರೆ, ಭಜನಾ ಮನೆಯೊಳಗ ನಾ ಕೂತಾಗ ಅಲ್ಲಿ ಹಾರ್ಮೋನಿಯಂ ನೋಡಿದ್ರಿ ನಾನು. ಇಲ್ಲಿ ಭಜನಾ ಮಂಡಳಿ ಭಜನಾ ನಡೀತೈತ್ರಿ. ಅದ್ರ ಕೂಡ ಪಾರಿಜಾತದ ಬಗ್ಗೆ ಹೇಳಿದ್ರು. ಪಾರಿಜಾತ ನಮ್ಮ ಉತ್ತರ ಕರ್ನಾಟಕದ ಮಹಾನ್ ಕಲೆ. ಆ ಮಹಾನ್ ಕಲೆ ಈ ಊರಾಗ ಪ್ರದರ್ಶನ ಆಗ್ತೈತಿ, ಈ ಊರಿನ ಜನನು ಅದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತಾರಂತ ಕೇಳಿದಾಗ ನನಗೆ ಬಹಳ ಸಂತೋಷ ಆತ್ರಿ. ಯಾಕಂತಂದ್ರೆ ಈ ಉತ್ತರ ಕರ್ನಾಟಕದ ಪಾರಿಜಾತ ಕಲೆಯನ್ನ ನಾನು ಒಂದು ಅಕಾಡೆಮಿ, ಈಗ ಹೆಂಗ ದಕ್ಷಿಣ ಕನ್ನಡದೊಳಗ ಈ ಯಕ್ಷಗಾನ ಅಕಾಡೆಮಿ ಆಗಿತ್ತು, ಹಂಗ ನಮ್ಮ ಉತ್ತರ ಕರ್ನಾಟಕದ ಪಾರಿಜಾತದ ಒಂದು ಅಕಾಡೆಮಿ ಆಗ್ಬೇಕಂತ ಹೇಳಿ ಬಹಳ ವರ್ಷದ ಹಂಬಲ್ ನನಗ. ಅದನ್ನ ನಾನು ಚರ್ಚಾನು ಮಾಡಿದೆ ರೀ ಹುಡುಗರ ಜೊತೆ. ಅದಕ್ಕೊಂದ್ ಸ್ವಲ್ಪ ಹೋರಾಟ ಮಾಡ್ಬೇಕಾಗತಿ, ದನಿಗೆ ಹಾಕ್ಬೇಕಾಗತಿ. ಜೊತೆಗೆ ಒಂದಿಷ್ಟು ಪ್ರಜ್ಞಾವಂತರು ಅದ್ರ ಬಗ್ಗೆ ಸರ್ಕಾರ ಕೂಡ ಬಡದಾಡ್ಬೇಕಾಕತಿ. ಸರ್ಕಾರ ಅಂದ್ರೆ ಏನು, ನಮ್ಮ ಸಂಸ್ಕೃತಿ ಇಲಾಖೆ ಕೂಡ ಬಡದಾಡ್ಬೇಕು. ಹಿಂಗಾಗಿ ಈ ಹೊನವಾಡದ ವಿಚಿತ್ರ ಪರಿಸ್ಥಿತಿಯನ್ನು ನೋಡಿದಾಗ ನನಗೆ ಹೊನವಾಡದ ಬಗ್ಗೆ ಒಂದು ಪ್ರೀತಿ ಏನಂತಂದ್ರೆ, ದಯವಿಟ್ಟು ನೀವು ಈ ಏನು ಸಂಸ್ಕೃತಿ ಐತಲ್ಲ, ನಮ್ಮ ಪ್ರಾಣಿಗೂ ಬಿಡಬೇಡ್ರಿ. ಅದಕ್ಕ ಈ ಒಂದು ಪಾರಿಜಾತಕ್ಕಾಗ್ಲಿ, ಭಜನಾ ಕಲೆಗಾಗ್ಲಿ, ಒಂದು ಗೀಗಿ ಮೇಳಕ್ಕಾಗ್ಲಿ, ಆನಂತರ ನಮ್ಮ ಡೊಳ್ಳಿನ ಪದಕ್ಕಾಗ್ಲಿ, ಇದಕ್ಕೆ ಹೆಚ್ಚು ಮಹತ್ವ ಕೊಟ್ಟು ನಿಮ್ಮದೇ ಆಗಿರ್ತಕ್ಕಂಥ ಸಂಸ್ಕೃತಿಗೆ ಹೆಚ್ಚು ಬೆಲೆ ಕೊಟ್ಟು ಅದನ್ನ ಗಟ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮಾತು ಮನಿ ಕೆಡಿಸ್ತು, ತೂತೊಲಿ ಕೆಡಿಸ್ತು, ಮಾತಾಡೋದು ಬೇಡ. ಈಗ ಹಾಡಾಕ್ ಬಂದೀವು, ಸುಮ್ಮ ಹಾಡೋಣಂತೆ. ಈಗ ಎಲ್ಲಿ ಅಂತಂದ್ರೆ 72, 73ರಲ್ಲಿ ಬರೆದಿರ್ತಕ್ಕಂಥ ಹಾಡಿನೊಳಗ ಒಂದು ವಿಚಿತ್ರವಾಗಿರ್ತಕ್ಕಂಥ ಹಾಡನ್ನು ಮಾಡಿದ್ರೆ ನಾನು. ವಯಸ್ಸಿಗೆ ಬಂದಿರತಕ್ಕಂಥ ಮಗಳು ಏನ್ ಕನಸು ಕಾಣ್ತಾಳು, ಬೆಳಗ ಮುಂಜಾನೆದಾಗ ಸಕ್ಕರೆ ನಿದ್ದಾಗ ಕನಸೊಂದ ಬಿದ್ದಿತ್ತ, ಎಂತಾದ ಎಂಥ ಕನಸು ಕಾಣಕತ್ತಾಳು. ಈ ಹಾಡನ್ನು ಕೂಡ ನನ್ನ ಮಗಳು ರೋಹಿಣಿ ಹೊಸಕೋಟೆ ಹೇಳ್ತಾಳು. ಈ ಹಾಡಾದ ನಂತರ ಮುಂದೆ ಏನಾಕೈತಿ ನೋಡೋಣ.